ರೀ ಏನ್ ಹುಡ್ಕತಿ ಚೊಲೋದಾಗ? ಇದ್ದಿತ್ತು ಬಾ ಇಲ್ಲಿ. ಹಾ ಬಾ. ಈ ಮೀನಾ ಎಲ್ ತಗೊಂಬಂದಿ?
ಇಲ್ಲಿ ತಗಡಿನ ಮ್ಯಾಗ ಬಿದ್ದಿದ್ದಲ್ಲ ಹಾಕುರ್ನ ಆರ್ಸಿ ಹಾಕಿನಿ.
ಅಯ್ಯ ಏನ್ ಚಲೋ ಮಾಡ್ತಿ ಬಿಡು. ಒಂದ್ ಗಿರಾಕಿ ಬರೋಲ್ಲ ಈ ಮನಿ ಮುಂದೆ ಇಟ್ರು ಯಾರ ಬರ್ತಾರನ?
ಆ
ಹಾ ಒಂದ್ ಸ್ವಲ್ಪ ರೋಡಿಗೆ ಹೋಗಿ ಕುಂದ್ರಬೇಕು. ದಿನ ದಿನ ಸಂತಿಗೆ ಹೋಗಿದ್ವಿ, ಮಳಿ ಹತ್ತಿ ಮನಿ ಮುಂದೆ ಇಟ್ಟಿ ಒಬ್ರು ಬರವಾರ ಗಿರಾಕಿಗಳು.
ಹಾ
ಮುಂಜಾನೆಯಿಂದ ಎಟ್ ವ್ಯಾಪಾರ ಮಾಡಿ ನಾ ಅಡಿಗೆ ಕಸ ಮುಸುರಿ ಮಾಡಿ ಬರೋ ಮಟ.
ವ್ಯಾಪಾರ ಮಾಡಿಲ್ಲ, ಒಟ್ಟು ತಿಡ್ಡ ಹಚ್ಚೋರ ಸಿಕ್ಕಾರ ಮುಂಜಾನೆ.
ಯಾಕ
ಏನ್ ಹಾವು ಮೇನ ಇವು?
ನೀ ತಂದಿ ನಾ ತಂದಿನಿ ಏನ ಕಣ್ಣು ಮೂಗ ನಿನ್ನು ಅವ ಅದು ಏನೇ ಮಿಸಿ ಅದಾವ ಅವಕ್ಕ ಹಂಗ ಅದಕ್ ಕಾಣಾಕತ್ತಾವ ಅವ ಹಂಗ. ಹಾ ಇರ್ಲಿ ಬಿಡು, ಒಂದು ಗಿರಾಕಿನ ಬರೋಲ್ಲ. ನೀನ್ ಮುಸುಡೆ ಚಲೋ ಇಲ್ಲಿ ಇವತ್ತು ಮಕ ತೊಳ್ಕೊಂಡೆ ಹಂಗೆ ಎದ್ಯಾ?
ಜಳಕ ಮಾಡಿನ.
ಲಕ್ಷ ಸೋಬನ್ ಹಚ್ಕೋಬೇಕಲ್ಲ,
ಲೇಡಿ ಮಿಕ್ಸ್ ಹಚ್ಕೊಂಡಿನ.
ಮಿಡಿ ಮಿಕ್ಸ್ ಹಚ್ಕೋತೀಯ ನೀ?
ಹ್ಮ್
ಗೊತ್ತಿರಕಿಲ್ಲ ನಾ ಲಕ್ಷ ಹಚ್ಕೋತೀನ, ನೀನು ಲಕ್ಷ ಹಚ್ಕೋತಿ ಅಂತ ಮಾಡಿನ. ಅಲ್ಲಿ ಯಾವ ಬರಾದ ನೋಡುಗ ಬಕ್ರ ಅನಬಾರ್ದ ಗಿರಾಕಿ.
ಬರತೇನಲ್ಲ ಬಕ್ರ
ಒಂದು 10 ರೂಪಾಯಿ ಆಗ್ಲಿ ಇವತ್ತು.
ಬಂದ್ರ ಬರ್ಲಿ.
ಯವ್ವ ಬ್ಯಾಸರ ನೀ ಮಾಡ್ತೀನ ಒಳಗ್ ಹೋಗ್ಲ ಒಂದಿಟ?
ಎದಕ್ಕ
ಹಂಗೆ ಒಂದ್ 2 ತಾಸು ಮಕ್ಕೊಂದ್ ಎದ್ದು ಬರ್ತೀನಿ.
ನಾವ್ ಹೊಯ್ಕೋತ ಹೋಲೆ ಇಲ್ಲಿ, ನೀನ್ ಎದಕ್ ಕುಂಡ್ರಸೀನಿ ಇಲ್ಲಿ?
ಹಾ ಏನ ಮಾತಾಡ್ತಿ, ಚಂದ ಮಾತಾಡ್ತಿ ಬಿಡು. ಈ ಸರಿಸಿಡು ಇದು ಮೀನಾ. ಹಾ ಇಲ್ಲಿ ಬಾ ಇಲ್ಲಿ. ಏನಂದಿ? ಓ ಅನ್ನತ ನೋಡು, ಏನ್ ಕೇಳು ಯಪ್ಪ.
ಅವ
ಹಾ ಇವ ಇಲ್ಲ, ಇಷ್ಟ ಸಣ್ಣ ಅದಾವು, ದೊಡ್ಡ ಇಲ್ಲ. ಹಾ ಅಟ್ ದೊಡ್ಡ ಇಲ್ಲ, ಇಟ್ಟಿಟ್ಟ ಅದಾವು. ಮಾತು ಬರೋದಿಲ್ಲ ನಿಂಗ. ಕೇಳು, ನಿನ್ ಮಾತ್ಲೆ ಕೇಳು. ಏನಂದಿ?
ಏ ನೀ ಬಾಯ್ ತೆಗದ್ ಎಷ್ಟ್ ವರ್ಷ ಆತ?
ಇದ ಇವು ಇವು 200 ರೂಪಾಯಿಗೆ ಎರಡ, 100 ರೂಪಾಯಿಗೆ ಒಂದ. ಹಾ ಒಂದ್ 100 ರೂಪಾಯಿಗೆ ಒಂದ. ಇವು ಅಷ್ಟು ಅಲ್ಲ ಯಪ್ಪ, ಮನಿ ಮುಚ್ಚಿ ನನ್ ತಲಿ ಮ್ಯಾಲ್ ತಟ್ಟ. ಹಾ 200 ರೂಪಾಯಿ ಕೊಡ್ಬೇಕಂತೀವ್ ನಟ್ಟು. ಎಲ್ಲಿಂದ ಬಂದ ಮೂಕ್ ಮೂಳ? ಇದು ಬರ್ತದ ನೋಡು, 100 ರೂಪಾಯಿಗೆ ಒಂದ್,
ಇದನ್ ತಗೋ, ಇದನ್ ತಗೊಂಡ್ ಹೊಯ್ಕೋತ ಹೋಗು.
100 ರೂಪಾಯಿಗೆ ಒಂದೇ ನೋಡು.
ಚಾಕುತ ಇಲ್ಲಿ.
ಯಾಕ
ಏ ನನಗ ಮಾತಾಡ್ತಿ?
ಏ ಯಪ್ಪ, ಹಿಚ್ಚಕ್ ಹಿಚ್ಚಕ್ ಇದು ಮಾಡ್ಬೇಡಿ, ಇಡು ಕೆಳಗ. ಅವು ಅಲ್ಲಿ ಚಲೋ ಅದ ನೋಡ್ಬೇಕಾರ ಅದ್ರಾಗ.
ಹಿಂಗ್ಯಾಕ
ಹಂಗೆ ಸುಮ್ಮ ನೋಡುದ.
ಸುಮ್ ನೋಡ್ದ?
ಹಾ
ಏನ್
ಅಟ್ ದೊಡ್ಡ ಇಲ್ಲ, ಅಟ್ ದೊಡ್ಡ ತರಕೇನ ಇದಕ್ ಹೋಗ್ ನೀ ಬಿಜಾಪುರ್ಕ, ಇಲ್ಲಿ ಸಿಗಲ್ಲ. ಹಳ್ಳ್ಯಾಗ ಎಟ್ ಸಿಗ್ತಾವ ಅಟ್ ತಂದೀವ್ ನಾವು.
ಏ ನಾಯಿಗೆ ಹುಚ್ಚ ಹಿಂಗ್ಯಾಕ್ ಮಾಡಾತಿ?
ಏ ಚಂದಗ ಮಾತಾಡ್ರಿ, ಮಂದಿಗೆ ಹಂಗ ಮಾತಾಡ್ಬಾರ್ದು. ಮೆಟ್ ತಗೊಂಡ್ ಹೊಡ್ದ ನಾವ್ ನಿನ್ನ, ಗೊತ್ತಾಗೋದಿಲ್ಲ. ಏ ವಾ ಅನ್ಬೇಡ, ಸುಮ್ಮಿರು, ನಾ ಹೇಳತ್ತೀನಿ ಅವನಿಗೆ. ಎಟ್ಟು ತಗೋತಿ? 2 ಕಿಲೋ? 2 ಕಿಲೋ? ಹ್ಮ್ ಹ್ಮ್ ಅರ್ಸ್ಕೊ. ಅದು 1 ಕಿಲೋ ಆಕೈತಿ, ಇನ್ 2 ಅರ್ಸ್ಕೊ, 2 ಕಿಲೋ ಆಗತ್ತ.
ಇವ್ ಯಾಡ್ ಇಟ್ಕೋ.
ಇವು ಬೇಡ, ನಾವೇ ತಿನ್ನೋಣ. ನಮ್ಗೆ ಇಟ್ಕೊಂಡ್ ಬಿಸಿ ಮೀನಾ ಚಲೋ ಇರ್ತಾವ, ಮುಳ್ಳಿರಲ್ಲ ಅದ್ರಾಗ. 50 ರೂಪಾಯ್ಕ 1 ಕಿಲೋ ಹಾಕಾವ ಅವು. ಅವೆಲ್ಲ ಸೇರಿ 1 ಕಿಲೋ ಹಾಕಾವು.
ಹಾ ಮತ್ತ
ರೊಕ್ಕ ಕೊಡು ಒಯ್ಯಿ. 100 ರೂಪಾಯಿ ಕೊಡು. ಏ 100 ರೂಪಾಯಿ ಹೇಳ್ತೀನಿ ನೋಡ, 200 ರೂಪಾಯಿ ಕಿಲೋ, 200 ರೂಪಾಯಿ ಕೊಡು. 50 ರೂಪಾಯಿ. ಹಾ ಬ್ಯಾಡ ಬೇಡ, 150 ರೂಪಾಯಿ ಕೊಡ್ತಿ? ಬ್ಯಾಡ, 150 ಕೊಡ್ತೇನೆ.
200 ರೂಪಾಯಿ ಕೊಡು ಇಲ್ಲಿ ಕಂಡ್ರ.
ಹಾ 200 ರೂಪಾಯಿ ನೋಡು ಫಿಕ್ಸ್.
ಹಾ ಅಲ್ಲಿ ಕೊಡು.
ಸರಿ ಹಾಕ ಹಾಕು,
ಹಾ
ತಡಿ ಕೊಡ್ತಾನೆ ತಡಿ. ಅಯ್ಯ ಹಂಗ ವಿಶ್ವಾಸ ಮನುಷ್ಯ, ಊರಾಗಿನ ಮನುಷ್ಯ ವಿಶ್ವಾಸ ಇರ್ತಾನ. ರೊಕ್ಕ ತಾಪ, ರೊಕ್ಕ ಕೊಡಂಗಾರ. 200 ರೂಪಾಯಿ. ಹಾ ಏನಿಲ್ಲ, ಕದಿ ಹಿಡಿಯೋಗ ಹೋಗ
ನೀ ಓಡ, ನೀವು ಓಡಿ ಹೋಗು.
ನೋಡಲ್ಲಿ ಹೋಗೇ ಬಿಟ್ಟವ. ಮುಂಜಾನೆಯಿಂದ ಗಿರಾಕಿ ಇಲ್ಲ ಅಂತ ಹೇಳ್ತೀನಿ, ಅಷ್ಟಕ್ಕರ್ಧ ಖಾಲಿ ಮಾಡ್ಕೊಂಡು ಹೋದ. ತಿಂದಿದ್ ಹತ್ತದಂಗ ಆಗ್ಲಿ ಬಾ ಅವನಿಗೆ ಹೊಟ್ಟಿಗೆ. ನಿನಗ ಗೊತ್ತಾಗತ್ತಿಲ್ಲ, ನಿನಗ ನಿನಗ ಏನಾರ ನಿನಗ ಚಂದ ಮಾಡ್ಲಿ, ನಿನ್ ಹುಡುಗ ಬೇಡ್ಲಿ ನಿನ್ನ ಮೋತಿಗೆ. ಮುಂಜಾನೆಯಿಂದ 10 ರೂಪಾಯಿ ಆಗಿಲ್ಲ ನನಗ. ಎದ್ದಾರ ಹೋಗತ್ತ, ಏನಾರ ಕುಡಿದ್ ಗಿಡದ್ ಮಲ್ಕೋವಾಗ.
ನನಗ ಇಸ ಕುಡಿ ಅಂತಿ?
ಇಸ ಅಲ್ಲ, ನೀರಾರ ಚಾ ಮಾಡ್ಕೊಂಡ್ ಕುಡಿಯೋಗಂತ ಹೇಳ್ತಾನೆ. ಹೋಗ, ನೀರ್ ಕೊಂದ್ ನಾಯಕ ಕರ್ಮಕ್ ಹೋಗಿ ಹೋಗತ್ತ.
ಮಾಡಕ್ ಕೆಲ್ಸ ಇಲ್ಲ ನಿಮ್ಗೆಲ್ಲ.
ಕೆಲಸ ಇಲ್ಲ, ಶೆಡ್ಡಿಗೆ ಬಾ. ನಮಗ್ ಮಾಡಕ್ ಕೆಲಸ ಇಲ್ಲ, ಶೆಡ್ಡಿಗೆ ಹೋಗೋಣ.
200 ರೂಪಾಯಿ 3 ಕಿಲೋ. ಹಾಂ, 200 ರೂಪಾಯಿಗೆ 3 ರೂಪಾಯಿ ರೀ, 3 ಕಿಲೋ
ಐತಿ
ಅದಾವ. ಆಯ್ತು, ನಾನು ಹೋಗಿ ತರ್ತೀನಿ ಈಗ. ಫಸ್ಟ್ ಸಂಜೆಗೆ ಪಾರ್ಟಿ ಮಾಡೀನಿ, ಫುಲ್ ಶಿಸ್ತಾಗಿ ಹೊಡಿಬೇಕಾಗೈತಿ. ಏ ನನಗೆ ಇಲ್ಲಿ ನಿನಗೆಲ್ಲ ತಂದು ಕೊಡುದು ಅವು ಮೀನಾ ಕೊಡೋಗ್ಲಿಕ್ಕೆ ನಾ ತಂದು ಕೊಡ್ತೀನಿ ನೈಟಿ. ಬ್ಯಾಡ ನೀನೇ ಹೋಗಿ. ಅರೆ ಎಲ್ಲ ಮದ ನಡಿ ಹೊತ್ತ ನಾವು ಮೀನಾ ಅದಾವತ್ ನೋಡಮ್.
ಭಜನಿ ಮಾಡ್ಕೊತ ಕೂತ್ ಬಿಡು. ಆತಣ್ಣು ದಮ್ಮನು ಇಡು ಇಲ್ಲಿ ಮೀನಾ ತಗದು ಮಂದಿ ಮತ್ತೆ ಇಟ್ಟಿಟ ಪಿಲ್ಯ ಪಿಲ್ಯ ಇಟ್ಟಾರ ಅಂತ ಹೇಳಿ ಹಂಗೆ ಓದ್ಗಿದಾರ. ಚಂದಿಗ ಇಡು, ಹಂಗೆ ಯಾಕೆ ಹಿಡಿಯತಿ? ಕಡಿ ಗಿಡದಾವ ಏನವು
ನಾರ್ತಾವ್ ಚೀ.
ನಾರ್ತಾವ್, ತಿನ್ನೋ ಮುಂದ್ ನಾರಲ್ಲ ಏನ?
ನಾನು ಅರಂಗಿಲ್ಲ ತಿನ್ನಾಕ.
ನೆಕ್ ನೆಕ್ ತಿಂತೀಯಲ್ಲ, ಹಿಂಗೆ ಜೊಲ್ ಬೀಳ್ತದ ಬಾಯಾಗಿಂದ, ಹಂಗ್ ತಿಂತಿದಿ.
ನಾನು ಯಾರೊಬ್ಬ ಬಂದಲ್ಲ
ಗಿರಾಕಿ ಮತ್ತಾರು ಬರ್ತಾರ? ಇವೇನ್ ರೊಕ್ಕ ಕೊಡ್ತಾನೆ ಹಂಗ ಹೋಗ್ತಾನ, ಯಾರಿಗ್ ಗೊತ್ತ.
ಹೆಂಗ್ರಿ ಮೀನಾ?
200 ರೂಪಾಯಿ ಕಿಲೋ ರೀ.
200 ರೀ ಇವಕ್ರಿ?
ಹಾ ರೀ. ಮತ್ತೆ ಯಾವಕ್ ಕೊಡೋಣ್ರಿ ಇವಕ್ಕ ರೀ 200 ರೂಪಾಯಿ.
ಹೇ
ಕಿಚಿ ಕಿಚಿ ಕೊಂದ್ ಹೋಗಿದಿರಿ, ಜೀವಂತ ಇದ್ದಿದ್ದು ಮಾರ್ತೀವ್ರಿ ನಾವು.
ಅವು
ನೋಡ್ರಿ ಅದು ಐ ನೋಡ್ರಿ ಹೆಂಗ್ ಪಕ್ಕ ಹಾರ್ತದ ಊದಿದ್ರ.
ಹೇ ಸತ್ತವ್ರಿ ಅವು. ಹ್ಞೂ
ಹಾ ಬೇಕಂದ್ರ ಇಲ್ಲಿ ಬಗಿನ್ಯಾಗ ಅದಾವ ನೋಡ್ರಿ, ದೊಡ್ಡ ದೊಡ್ಡ ಅದಾವ.
ದೊಡ್ಡ ಅದಾವ್ರಿ,
ಕೈ ಹಾಕ್ಬೇಡ್ರಿ ನೀವು, ನಮ್ಮ ಮನ್ಯಾಗ ತಗೊಂಡ್ ಕೊಡ್ತಾರ ಬೇಕಾದ್ರೆ ನಿಮ್ಗೆ ಯಾವ್ದು ಬೇಕು ಹೇಳ್ರಿ ನೀವು.
ಟೈಮ್.
ತೆಗೆದು ತೋರಿಸ್ರೋಣ.
ಹಂಗೆ ಎಬ್ಬಿಸಿ ತೋರಿಸಿ. ಹಾ ನೋಡಿ ಹೆಂಗ್ ಮೊಸಳಿ ಮೊಸಳಿ ಟೈಪ್ ಅದಾವ ನೋಡ್ರಿ, ಇದು ಎಂತೆಂತ ಅದಾವ.
ಈಗ ನೋಡಿ
ಹೇ ಮೊಸಳೆ ಗಿಳಸ ತಿನ್ನಲ್ರಿ ನಾವು,
ಮೊಸಳಿದಲ್ರಿ, ಮೊಸಳಿ ಇದ್ದಂಗ ಅದಾವು, ಅಷ್ಟೊಂದು ದಮ್ಮನು ದಮ್ಮನು ಅದಾವ ಒಂದೇ.
ನೋಡಿ
ನೋಡ್ರಿ ಎಂತೆಂತ ಅದಾವ ನೋಡ್ರಿ ಇದು.
ಈಗ
ನೋಡ್ರಿ ಇಡ್ರಿ ತಗೋ.
ಪಾವ್ ಕಿಲೋ ಐತಿ ಅದು.
ಹಾ ಅದೇ ಕಿಲೋಕ್ಕೆ 200 ರೂಪಾಯಿ ರೀ. ಈ ಇಂತಾವು ಒಂದ್ ಮೂರ್ ತಗೋರಿ, 1 ಕಿಲೋ ಆಗತ್ತೆ.
ಹೇ 100 ರೂಪಾಯಿಗೆ 2 ಕಿಲೋ ಮಾಡಿಕೊಡ್ರಿ.
100 ರೂಪಾಯಿಗೆ 2 ಕಿಲೋ ಮಾರಿ ಕೊಟ್ಟೇನು ಏನ ಇದು ತಲೆ ಮೇಲೆ ಕಟ್ ಹಾಕುತ್ತೆ.
ಕೊಯ್ಕೋ ತಗೋಣ.
ಹಾ, ಏನು ಗೊತ್ತಾಗುದಿಲ್ಲ.
ಏ ಕೊಡ್ರ ಮರ, ಇಲ್ಲ ಹೊರ್ನವ್ರ ಅಂದ್ರೆ ಹೆಂಗ್ ಯಾಕೆ ಮಾಡ್ತೀರಿ?
ಊರಾನಾರ್ ಇದ್ದಿದ್ದಕ್ಕ ಊರಾನಾರ್ ಚೀಪ್ ಅಂಡ್ ಬೆಸ್ಟ್ ಬರತ್ತೀವ್ರಿ ನಾವ್.
ಇವು ಎಲ್ಲಿ ಹೊಡ್ಕೊಂಡ್ ಬಂದಿರಿ?
ಬಿಜಾಪುರ ಇದೇನ್ ಇಲ್ರಿ, ಇಲ್ಲೇ ಮಳಿ ನೀರಾಗ ಒಂದ್ ನಾಲ್ಕು ಬಿದ್ದಿದ್ದು, ಅಲ್ಲಿ ಕೆರೆಯಾಗಿನ್ನು ಒಂದ್ ನಾಲ್ಕ, ಆಮೇಲೆ ಆಚ ಕಡೆ ಹಳದಾಗಿನ್ನು ಒಂದ್ ನಾಲ್ಕು ತಂದೀವಿ.
ಮಳಿ ನೀರಾಗ್ರಿ? ಮಳೆ ಬಂದ ಪುಗಾಡ್ ಕೊಡ್ಬೇಕು ನೀವು ಮತ್ತ.
ಪುಕ್ಕಟರಿ ಇವನ್ ಇದನ್ ಮಾಡಾಕ್ರಿ. ನನ್ನ ಗಂಡ ಗಜಮ್ ನಿತ್ತ ಇದನ್ ಮಾಡ್ಯಾನ್ರಿ ತಗೊಳಾಕ. ಬಕೆಟ್ ಡಬ್ ಹಾಕಿ ಅವ್ನ್ ನಿಂದ್ರಸ್ ತಗೊಂದಿನ್ರಿ ಮಳಗಿ ಮ್ಯಾಗಿನು.
ಹಾ,
ಅಲ್ಲಿ ಊರೊರ್ಗ ಅಲ್ಲಿ ಹೋಗ್ತಾನೇನು? ಹಾ
ಊರ್ ಹೊರಗಿನ ಅಂದ್ರ ಒಯ್ಯಲ್ಲ, ಎಲ್ಲ ಕುಂದಿರ್ತಾ ಸುಮ್ ಕುಂದ್ರ. ಇಲ್ರಿ, ಅಲ್ಲಿ ಅಲ್ಲಿ ಹಳ್ಳ ಇಲ್ರಿ ಊರ್ ಹೊರಗ ಹಳದಾನ.
ಏನ್ ಎಲ್ಲಿ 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 ಆ ಊರ ಹೊರಗಿನ ಹಳ್ಳಿ ಹಳ್ಳುದ ಹಿಡ್ದಪ್ಪದವ್ರ ಅಲ್ಲಿ ನಮ್ಮ ಊರ ಹಳ್ಳದಾಗ
ಹಾ, ಹಳದಾನು ಅವ.
ಹಾ
ನಾ.
ನಮ್ಮೂರ್ ಹಳದಾನ ಅಲ್ರಿ, ನಮ್ಮೂರ್ ಹಳದಾನ ಅನ್ಬೇಡ.
ಹಾ,
ಮತ್ತ ಹೋಗಿ ತಗೊಂಬಂದಂದ್ರ ಇಲ್ಲಿ ಅಲ್ಲಿ ಆಚೆ ಕಡೆ ಬ್ಯಾರೆ ಊರಿಗೆ ಹೋಗಿದ್ವಿ ಅಲ್ರಿ ನಾವ್.
ಹಾ ಹಾ.
ಎಲ್ಲಿ?
ಮೀನಾನ ಮಾರ್ತೀವಲ್ಲ ಅಲ್ಲೇ ಇಲ್ಲೇ ಊರ್ ಊರ್ ಅಡ್ಡಾಡ್ತೀವಿ, ತಗೊಂಡ್ ಬರ್ತೀವ್ರಿ ಹಂಗೆ.
ಹಾ ಹೌದ್ರ, ನಾ ಏನ್ ನಮ್ಮ ಊರ ಹಳ್ಳದಾಗ ಹಿಡ್ದಮ್ಮ ಇಲ್ಲದ ಬರೀ ಇಟ್ಟಿಟ್ಟು
ಹಾ, ಒಂದಿಟ್ ದೌಡ್ ತಗೊಂಡ್ ಹೋಗಿರ್ಲ ಹಂಗಾರ. ಕೆಲ್ಸ ಅದಾರ ನಮ್ಮೂನು ಬಡ ಬಡ ಇವತ್ ಮಾರಿ ಒಳಗ್ ಹೋಗ್ಬೇಕ್ರಿ ನಾವು. ಕೆಲ್ಸ ಐತಿ, ಸಂಜೆ ಕೆಲ್ಸ ಮಾಡ್ಬೇಕು.
ಹೆಂಗಾರ ಮಾಡಿ ಅಮ್ಮರ್ಸ್ಬೇಕಪ್ಪ ಇವ್ರು ಮಕ್ಕಳಿಗೆ.
ಏನಂದ್ರಿ?
ಒಂದ್ 2 ಕಿಲೋ ಹಾಕ್ರಿ.
2 ಕಿಲೋ ರೀ, 200 ರೂಪಾಯಿನ ನೋಡ್ರಿ, 20 ರೂಪಾಯಿ ಕಡಿಮೆ ಮಾಡ್ತೇನೆ ನೋಡ್ರಿ.
ಹಾ ಆಯ್ತಾಯ್ತು.
ಆರ್ಸುವರ್ ನಿಮ್ಗೆ ಯಾವ ಬೇಕು?
ನೀವೇ ಹಾಕ್ರಿ.
ಈ ಬಕೆಟ್ನಾಗ ತಗೋ ನೋಡ್ರಿ ಬೇಕಾರ.
ಏನೇ ಆರ್ಸುವರ್ ಮರೆ?
ನೀವೇ ತಗೋರಿ,
ಹಾಕ್ರಿ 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 ನೀವೇ ಹಾಕ್ರಿ.
ಇಲ್ಲ ಹಾಕ್ರಿ ನೀವು, ನಿಮ್ಗೆ ಎಂತ ಬೇಕಂತ ಹಾಕೋರಿ.
ಏ ಹಾಕ್ರಿ ಹಾಕ್ರಿ.
ದಮ್ಮನು ದಮ್ಮನು ಹಾಕೋರಿ ಜಲ್ದಿ. ನೀವ್ ಹೋದ್ರ ಅಂದ್ರ ಅತ್ತ ಕದ ಹಾಕೊಂಡ್ ಹೋಗ್ಬೇಕಂತ ಮಾಡೀವ್ರಿ ನಾವು. ಬಿಜಾಪುರ ಸಂತಿಗಟ್ ಹೋಗಾರದೀವ್ರಿ ಈಗ.
ಹೌದೇನ್ರಿ?
ಹಾ ರೀ, ಅದು ರೀ ಆಗೇತ್ರಿ.
ಏನ ಇಲ್ರಿ.
ಅಲ್ಲೇ ನೋಡತ್ತಿ ನೋಡಿಲ್ಲ, ತುಂಬ್ಕೊಂಡ ತುಂಬ್ಕೊಳಕತ್ತಾನ ಹೇಳ.
ಏ ಅದು ಏ
ಎಲ್ಲಿ ಹೇಳ್ರಿ ಇದು ಇದೊಂದು ಅಷ್ಟೇ. ಈ ಒಂದ್ ಆ ಒಳಗಿಂದ ಎಲ್ಲ ಹೊಟ್ಟೆನ್ ತೆಗಿಬೇಕಲ್ರಿ.
ಇರ್ಲಿ ಇಲ್ರಿ, ಆತ್ರಿ. ಹೊಟ್ಟೆ ಅಂತ ತೆಗಿವಾರಿ, ಯಾಕಂದ್ರ ತೆಗಿವಾರಿ. ಅಷ್ಟೇ ಅಷ್ಟೇ ಆತ್ರಿ.
ಇದೊಂದು ಹಾಕ್.
ಬರುದಿಲ್ರಿ, ಬರುದಿಲ್ಲ, ಇಡ್ರಿ, ಬರುದಿಲ್ಲ, ಇಡ್ರಿ ಇಡ್ರಿ.
ಇಲ್ಲ, ಅದು ಅದು ಬಿಡು ಅಲ್ಲೇ.
ಇವು ಮೀಸಿ ಮೀನ್ರಿ.
ಹಾ, ಅವು ಬೇಕ್ರಿ ನನ್ ಗಂಡ ಹತ್ರ ಮ್ಯಾ ಬಾಜು ಅದನ್ರಿ, ಹಂಗೆ ಇಟ್ಟಿನಿ.
ಏ ಅವೇ ಕೊಡ್ರಂಗ ಅವೇ ಬೇಕಾಗಿದ್ದು.
ಇರ್ಲಿ ಇಲ್ರಿ, ಅವ್ ಬೇಕ್ರಿ, ತೆಗೆದ್ ಇಟ್ಕೋವನ್, ತೆಗೆದ್ ಇಟ್ಕೋವನ್.
ಅವು ಕೊಡುದಿಲ್ಲ, ಯಾವ ಕೊಡುದಿಲ್ಲ ಅವು.
ಏ
ಮಿಸಿ ಮೀನಾ ಕೊಡಲ್ರಿ ನಾವ.
ಏ ಕೊಡ್ರಿ ಕೊಡ್ರಿ, ಹಾಕ್ರಿ ಹಾಕ್ರಿ. ಏನ್ ಮಾಡ್ತೀರಿ ಅವು ಉಟ್ಕೊಂಡೇನು?
ಅವು 500 ರೂಪಾಯಿ, ಅವು 500 ರೂಪಾಯಿ, ಅವು 500 ರೂಪಾಯಿ.
ಏನ್ ಬರ್ಗೆಟ್ ನಿತ್ತಾನೋ ಯಪ್ಪ ಇವ.
ಹಾ ಕೊಡ್ತೈತಿ ತಗೋರಿ. ಎಲ್ಲಿ ಇದು ಸ್ಕ್ಯಾನರ್ ಎಲ್ಲ ಐತ್ರಿ?
ರೊಕ್ಕ ಕೊಡ್ರಿ. ಹಾ, ಏನ ಕೇಳತಾನ ನಾವು, ಏನ ಅನ್ಲತ್ತಾನ ನಾವ?
ಏ ಬೆಕ್ರಿ ಬೆಕ್ಕ.
ಅಯ್ಯೋ
ಯಾವ ಬೆಕ್ಕ? ಯಾ ಬೆಕ್ಕ ಅಲ್ಲಿ ಬಾ, ಅದು ಅವ ಮೀನಾ ತಗೊಂಡ್ ಹೋದ ಬಾ.
ಮೀನಾ ಹೋದ ಯವ್ವ, ಅಯ್ಯೋ ತಲೆ ಮ್ಯಾಲ್ ತಟ್ಟ ಹಚ್ಚಿದ. ಕಣ್ಣಾಗ ಏನ್ ಇಟ್ಕೊಂಡಿದ್ದಿ ಗೊತ್ತಾಗಿಲ್ಲ ನಿನಗ,
ಅವಳು ಒಂದು ಐದು ಬರೇ 200 300 ರೂಪಾಯಿ ಅಲ್ಲ ಹತ್ರ. ಹೆಂಗ್ ಹೊಡ್ದೆ ಮೀನಾ? ನಡಿ ಸಂಜೆ ಬಸ್ತಾನ ಆಯ್ತು.
ಗೊತ್ತಾಗುದಿಲ್ಲ. ಕಣ್ಣಾಗ ಏನ್ ಇಟ್ಕೊಂಡಿದ್ಯ?
ಯಪ್ಪ, ಏ ಯಪ್ಪ, ಯಪ್ಪ, ಮೀನಿನ ಸಲುವಾಗಿ ಗಂಡನ ಸಾವಡಕತ್ತಾಳ ಬಾರಿ. ಈ ಊರಾಗ ಯಾರು ಗಂಡಸರಿಲ್ಲ ಕೇಳೋರ.
ನೀ ಯಾರ, ನೀ ಯಾರ ಗೊತ್ತಾಗುದಿಲ್ಲ.
ಯಪ್ಪ.
ಮೀನಾ ಮರ ಕುಡ್ಸಿರ್ ಮುಂಜಾನೆಯಿಂದ 10 ರೂಪಾಯಿ ದುಡ್ದಿಲ್ಲ. ಹೋಗಿ ನಿನ್ ಸಲುವಾಗಿ ಕೆಲಸ ಬಕ್ಷಿ ಬಿಟ್ಟು ಕೆಲಸ ಇದನ್ನ ಮಾಡೀನಿ. ತಡಿ ಒಳಗ ಸರಿಯಾಗಿ ನಡಿ.